ಎಲ್ಲರಿಗೂ ನಮಸ್ಕಾರ, ನಾನು ನಿಸರ್ಗ, ಇದು ವಿಶ್ವವಾಣಿ ಪ್ರಾಪರ್ಟಿ. ಇಂದು ಗ್ರಾಮ ಪಂಚಾಯಿತಿ e-Khata ಬಗ್ಗೆ ಮಾತನಾಡೋಣ. ಹಳ್ಳಿಯಲ್ಲಿರುವ ರೆವೆನ್ಯೂ ಸೈಟ್ ಅಥವಾ ಗ್ರಾಮೀಣ ಭಾಗದ ಪ್ರಾಪರ್ಟಿಗಳಿಗೆ E-Khata ಬೇಕಾ, ಅದು ಹೇಗೆ ಮಾಡಿಸಬೇಕು ಮತ್ತು ಅದು ಬಿ ಖಾತಾ ಅಥವಾ ಬಿಬಿಎಂಪಿ ಖಾತೆಗೆ ಹೋಲಿಸಿದ್ರೆ ಹೇಗಿರುತ್ತೆ, ಈ ಎಲ್ಲ ಪ್ರಶ್ನೆಗಳಿಗೆ ಸ್ಪಷ್ಟ ಉತ್ತರಗಳನ್ನು ಇಂದು ನೋಡೋಣ. ಮೊದಲು ಗ್ರಾಮ ಪಂಚಾಯಿತಿ e-Khata ಅಂದ್ರೆ ಏನು? ಖಾತಾ ಅಂದ್ರೆ ಪ್ರಾಪರ್ಟಿಯ ಮಾಲೀಕತ್ವ ಮತ್ತು ತೆರಿಗೆ ಕಟ್ಟುವ ದಾಖಲಾತಿ. ನಗರಗಳಲ್ಲಿ ಇದು ಬಿಬಿಎಂಪಿ ಖಾತಾ ಅಥವಾ ಬಿಡಿಎ ಖಾತಾ, ಹಳ್ಳಿಗಳಲ್ಲಿ ಇದನ್ನು ಗ್ರಾಮ ಪಂಚಾಯಿತಿ ಖಾತಾ ಅಂತ ಕರೀತಾರೆ. ಹಿಂದೆ ಇದನ್ನ ರಿಜಿಸ್ಟರ್ನಲ್ಲಿ ಬರೆಯಲಾಗ್ತಿತ್ತು, ಈಗ ಕಾಲ ಬದಲಾಗಿದೆ. ಸರ್ಕಾರ e-Khata ಸಿಸ್ಟಮ್ ಅಂದ್ರೆ ಡಿಜಿಟಲ್ ಪ್ರಾಪರ್ಟಿ ರೆಕಾರ್ಡ್ ಸಿಸ್ಟಮ್ ಅನ್ನ ತರಲಾಗಿದೆ. E-Khata ಅಂದ್ರೆ ಪ್ರಾಪರ್ಟಿಯ ಸಂಪೂರ್ಣ ವಿವರಗಳು ಆನ್ಲೈನ್ನಲ್ಲಿ ಎಂಟ್ರಿ ಆಗಿರೋ ಡಿಜಿಟಲ್ ರೆಕಾರ್ಡ್. ಯಾರ ಮನೆ ಯಾರ ಹೆಸರಿನಲ್ಲಿದೆ, ಎಷ್ಟು ಏರಿಯಾ ಇದೆ, ಪ್ರಾಪರ್ಟಿ ಟ್ಯಾಕ್ಸ್ ಪಾವತಿ ಸ್ಥಿತಿ, ಅಪ್ರೂವಲ್ ಸ್ಟೇಟಸ್ ಇವನ್ನೆಲ್ಲ e-Khata ಮೂಲಕ ನೋಡಬಹುದು. ಇನ್ನು ಗ್ರಾಮ ಪಂಚಾಯಿತಿ e-ಖಾತಾಗಾಗಿ ಯಾರು ಅರ್ಜಿ ಹಾಕಬಹುದು? ರೆವೆನ್ಯೂ ಸೈಟ್ ಮಾಲೀಕರು, ಡಿಸಿ ಕನ್ವರ್ಷನ್ ಆಗಿರುವ ಸೈಟ್ಗಳು, ಗ್ರಾಮ ಠಾಣಾ ವ್ಯಾಪ್ತಿಯೊಳಗಿರುವ ಮನೆಗಳು, ವಿಲೇಜ್ ಸರ್ವೆ ನಂಬರ್ ಪ್ರಾಪರ್ಟಿಗಳು, ಈ ಮಾದರಿ ಆಸ್ತಿಗೆ ಗ್ರಾಮ ಪಂಚಾಯಿತಿಯಲ್ಲಿ e-Khata ಸಲುವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಅಂದ್ರೆ ಹಳ್ಳಿಯ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ರೆಸಿಡೆನ್ಷಿಯಲ್ ಅಥವಾ ಕಮರ್ಷಿಯಲ್ ಪ್ರಾಪರ್ಟಿ ಎಲ್ಲದಕ್ಕೂ e-Khata ಅತ್ಯಗತ್ಯ. ಅಂದ ಹಾಗೆ ಅರ್ಜಿಗೆ ಬೇಕಾದ ದಾಖಲೆಗಳೇನು ಬನ್ನಿ ಹೇಳ್ತೀನಿ. E-Khata ಪಡೆಯಲು ಬೇಕಾಗುವ ದಾಖಲೆಗಳು: ಸೇಲ್ ಡೀಡ್, ಕಳೆದ 3 ವರ್ಷಗಳಲ್ಲಿ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಿರುವ ರಸೀದಿ, DC conversion certificate, survey map ಅಥವಾ village map copy, building plan approval, ವಿದ್ಯುತ್ ಅಥವಾ ನೀರಿನ ಬಿಲ್, ಐಡಿ ಪ್ರೂಫ್, ಆಧಾರ್ ಅಥವಾ ಪಾನ್, ಅರ್ಜಿ ಸಲ್ಲಿಸುವವರ ಒಂದು ಫೋಟೋ ಮತ್ತು ಅಪ್ಲಿಕೇಶನ್ ಫಾರ್ಮ್. ಈ ದಾಖಲೆಗಳು ಪಂಚಾಯಿತಿ ಕಚೇರಿಗೆ ಅಥವಾ ತಾಲೂಕು ಇ-ಗವರ್ನೆನ್ಸ್ ಕೇಂದ್ರಕ್ಕೆ ಸಲ್ಲಿಸಬಹುದು. ಇನ್ನು ಅರ್ಜಿ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅನ್ನೋದನ್ನ ನೋಡೋದಾದ್ರೆ, ಗ್ರಾಮ ಪಂಚಾಯಿತಿ ಕಚೇರಿ ಅಥವಾ ತಾಲೂಕು ಮಟ್ಟದ ಇ ಸ್ವತ್ತು ಪೋರ್ಟಲ್ ಮೂಲಕ ಅರ್ಜಿಯನ್ನ ಸಲ್ಲಿಸಬಹುದು. ಪಂಚಾಯಿತಿ ಡೆವಲಪ್ಮೆಂಟ್ ಆಫೀಸರ್ ಜಾಗಕ್ಕೆ ಬಂದು ಪರಿಶೀಲನೆ ಮಾಡ್ತಾರೆ. ಪ್ರಾಪರ್ಟಿಯ ಸರಹದ್ದು, ಬಳಕೆ ಮತ್ತು ದಾಖಲೆಗಳನ್ನ ಪರಿಶೀಲಿಸ್ತಾರೆ. ಎಲ್ಲ ವಿವರಗಳು ಆನ್ಲೈನ್ನಲ್ಲಿ ದಾಖಲಾಗಿ ಸಿಸ್ಟಮ್ನಲ್ಲಿ ಖಾತಾ ನಂಬರ್ ಜನರೇಟ್ ಆಗುತ್ತೆ. ಕಾರ್ಯದರ್ಶಿ ಅಥವಾ ಪಿಡಿಒ ಖಾತಾ ಮಾನ್ಯತೆ ಮಾಡಿ ಅರ್ಜಿದಾರರಿಗೆ e-Khata ಸರ್ಟಿಫಿಕೇಟ್ ಅನ್ನ ಕೊಡ್ತಾರೆ. ಮಾನ್ಯತೆ ಪಡೆದ e-Khata ಸರ್ಟಿಫಿಕೇಟ್ ಅನ್ನ ಇ ಸ್ವತ್ತು ಪೋರ್ಟಲ್ ಅಥವಾ ಸೇವಾ ಸಿಂಧು ಮೂಲಕ ಡೌನ್ಲೋಡ್ ಮಾಡ್ಕೊಳ್ಬಹುದು. ಅಂದ ಹಾಗೆ ಇಲ್ಲಿನ ಸಾಮಾನ್ಯ ತಪ್ಪುಗಳು ಮತ್ತು ವಹಿಸಬೇಕಾದಂಥ ಎಚ್ಚರಿಕೆಗಳೇನೆಂದ್ರೆ, ಫೇಕ್ ಇ-ಖಾತಾ ಸರ್ಟಿಫಿಕೇಟ್ ಹಂಚಿಕೆ ಇದೆ. ಹೀಗಾಗಿ PDO ಸಹಿ ಮತ್ತು ಮುದ್ರೆ ವೆರಿಫೈ ಮಾಡಿ. ರೆವೆನ್ಯೂ ಸೈಟ್ಗಳಲ್ಲಿ ಮಾನ್ಯತೆ ಇಲ್ಲದೆ ಮನೆ ಕಟ್ಟೋದು ತಪ್ಪು. ಬ್ರೋಕರ್ ಮೂಲಕ ಖಾತಾ ಮಾಡಿಸೋ ಮೊದಲು ಪಂಚಾಯಿತಿಯಲ್ಲಿ ಸ್ಟೇಟಸ್ ಚೆಕ್ ಮಾಡಿ. ಅಂತಿಮವಾಗಿ ಗ್ರಾಮ ಪಂಚಾಯಿತಿ ಇ-ಖಾತಾ ಅಂದ್ರೆ ಕೇವಲ ಟ್ಯಾಕ್ಸ್ ದಾಖಲೆ ಅಲ್ಲ, ಅದು ನಿಮ್ಮ ಪ್ರಾಪರ್ಟಿಗೆ ಸರಕಾರಿ ಮಾನ್ಯತೆ ನೀಡುವ ದಾಖಲೆ. ಹಳ್ಳಿಯಲ್ಲಿದ್ದರೂ ದಾಖಲೆ ಸರಿಯಾಗಿದ್ರೆ ಮನೆಗೆ ಲೀಗಲ್ ಸ್ಥಾನಮಾನ ಸಿಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ವಿಶ್ವವಾಣಿ ಪ್ರಾಪರ್ಟಿಯನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.